ಈಗ ನಮ್ಮ ತೋಟದ ಹಣ್ಣು ಸರ್, ನೀವು ಬಂದಿರಿ ಪ್ರೀತಿಲಿದ್ದ ಬಂದ್ ಇದು ಮಾಡ್ರಿ.
ಹ್ಮ್ ಹ್ಮ್ ಹ್ಮ್.
ನಾವೇನೈತಲ್ಲ ನಮ್ಮ ಹಣ್ಣು ಕೊಡ್ತೀವಿ, ಟೇಸ್ಟ್ ನೋಡ್ರಿ ಸರ್ ನೀವು ಆ ರುಚಿ.
ನಮ್ಮ ವೀಕ್ಷಕರ ಪರವಾಗಿ ನಾನು ಅವರು ರೈತರು ಹೇಳ್ತಾ ಇದ್ದಾರೆ, ಒಂದ್ ಹಣ್ಣು ತಿಂದ್ ನೋಡ್ರಿ ಅಂತ ಅನ್ನಕತ್ತಾರ. ನೋಡಮ್ ಬರ್ರಿ ಹೆಂಗಿರ್ತ ಅಂತಂದು. ಆ, ಯಾ- ಇದು ಕೆಂಪು ಇರುತ್ತೆ ಇದು.
ಹಾ, ಕೆಂಪಗಿರುತ್ತೆ ಸರ್.
ಆ, ಕೊಯ್ರಿ ನೋಡುವ ಹೆಂಗಿರ್ತದ ನೋಡೋಣ.
ಹ್ಮ್
ಆ ಮ್ಯಾಲೆ ಹಣ್ಣ ಕೊಯ್ಯಕತ್ತಾರ ನೋಡ್ರಿ. ನಾವು ಬಂದೀವಿ ಅಂತೇಳಿ ಪ್ರೇಮಕ್ಕ ಬಾಳ ಒಂದ್ ಸ್ವಾಗತ ಮಾಡಿದ್ರು. ಆ, ಇರ್ಲಿ, ಹಣ್ಣು ಕೊಯ್ದು ತಿಂದ್ ಬಿಡಮ್ ಬರ್ರಿ.
ಸರ್, ಈ ಹಣ್ಣು ಪದ್ಧತಿ ಪ್ರಕಾರ ಯಾವ ತರ ಮಾಡ್ಬೇಕಪ್ಪ ಅಂದ್ರ ಐತ್ ಸರ, ಐತಿ ಐತ್ ಸರ.
ಹಣ್ಣು ಕೊಯ್ಯಕ್ಕೂ ವಿಧಾನ ಐತ್ರಿ, ಹೆಂಗ್ ಬೇಕ್ ಹಂಗ್ ಕೊಯ್ಬಾರ್ದು. ಹ್ಮ್
ಇದನ್ನ ಹಿಂಗ ಕೊಯ್ದು ಲಾಭ, ಇದನ್ನ ಹಿಂಗ ಕೊಯ್ಬಾರ್ದು ಸರ.
ಹ್ಮ್ ಹ್ಮ್
ಹಿಂಗ್ ಹಿಂಗ್ ಕೊಯ್ದ್ರಿಂದ ಇದು ಏನೈತಲ್ಲ, ಇದು ಹೂದಿದು ಇದ್ರೊಳಗ್ ಹೋಗೋ ಚಾನ್ಸಸ್ ಇರ್ತೈತಿ.
ಹ್ಮ್ ಓ ಹ್ಞೂ ಹ್ಞೂ ಅದು ಏನೋ ಸ್ವಲ್ಪ ವೇಸ್ಟೇಜ್ ಎಲ್ಲ ಹೊಲಸಿರುತ್ತ.
ಏನ್ ಸರ್? ಹಾ, ವೇಸ್ಟೇಜ್ ಹೊಲಸ್ ಹೋಗ್ತೈತಿ.
ಹ್ಮ್ ಹ್ಮ್
ಇದನ್ನ ಯಾವಾಗಲೂ ಅಡ್ಡ ಈ ತರ ಇದನ್ನ ಮಾಡಿ ಹಿಂಗ ಕೊಯ್ಬೇಕು ಸರ್.
ಹ್ಮ್ ಹಾ, ಕೊಯ್ರಿ, ಹೆಂಗ್ ಕೊಯ್ರಿ ನೋಡೋಣ.
ಇದನ್ನ ಹಿಂಗ್ ಕೊಯ್ದ್ರಲಿದ್ದ ಸರ ಈ ತರ ಈ ತರ ಕಟ್ ಮಾಡ್ಬೇಕು ಸರ್.
ನೋಡ್ರಿ, ಕೊಯ್ಯಾಕು ಒಂದ್ ವಿಧಾನಗಳದಾವು. ಹಾ, ಸೂಪರ್.
ಈ ತ ಈ ತರ ಕಟ್ ಮಾಡ್ಬೇಕು ಸರ್ ಇದು. ಹಾ, ಅಂದ್ರೆ ಏನಪ್ಪಾ ಅಂದ್ರ ಇದ್ರ ಒಳಗ ಯಾವ್ದು
ಹಾ ಹ್ಮ್ ಹ್ಮ್ ಹ್ಮ್
ಡಸ್ಟ್ ಹೋಗಲ್ಲ ಸರ್ ಇದ್ರೊಳಗ.
ಹಾ, ನೀಟಾಗಿ ಹಣ್ಣು ಬಂತು.
ಹ್ಞೂ ಸರ್, ತಗೋಬಹುದು ಸರ್.
ಓಕೆ. ಹಾ
ನೋಡಿ ಸರ್, ಈ ಸರ ಈ ತರ ತಿನ್ಬೋದು ಇದನ್ನ,
ಹಾ ಹಾ ಓಕೆ. ಹಾ ಹಾ
ಈ ತರ ಸೇವನೆ ಮಾಡ್ಬೋದು ಸರ್.
ಓಕೆ, ನೋಡ್ರಿ, ನಿಮ್ ಪರವಾಗಿ ಹಣ್ಣು ತಿನ್ನೋಣ. ಮತ್ ನೀವು ತಗೊಳ್ರಲ್ಲ. ನೀವ್ ಇಲ್ಲ, ಏ ನೀವು ಹಂಗ ತಿನ್ರಿ.
ಒಳ್ಳೆ ಸರ್, ನೀವು ತಿನ್ನಿ, ನಾವೆಲ್ಲ ತೊಗೊಂಡ್ ತೊಗೊಂಡು ಇದಾಗ್ತೈತೆ ಸರ.
ನಮಗೆ ಹಣ್ಣು ಟೇಸ್ಟ್ ಹೇಳ್ತೀನಿ ತಿಂದು. ಹ್ಮ್ ಸೂಪರ್, ಕೆಂಪಗೈತಿ ಮತ್ತ ಹಣ್ಣು ಬಹಳ ಸಿಹಿ ಐತಿ.
ಸಂತೋಷ ಸರ್. ಹಾ,
ಆ, ಈ ಹಣ್ಣು ಎಷ್ಟ್ ತಿಂದ್ರು ಸಾಕಾಗಂಗೆ ಇಲ್ಲ, ತಿನ್ಬೇಕು ಅನ್ಸುತ್ತ. ನೋಡೋಣ ಬರ್ರಿ ಹೆಂಗೈತಿ, ಇನ್ನೊಂದ್ ಟೇಸ್ಟ್ ನೋಡೋಣ. ಹ್ಮ್ ಇದ್ರೊಳಗ ಎಳ್ಳು ತಿನ್ನಂಗ ಆಗತ್ತ.
ಈ ಬೀಜ ಕಡಿಯೋದ್ರಲ್ಲಿದ್ದ ಸರ ರಕ್ತ ಜಾಸ್ತಿ ಆಕೈತಿ. ಇದು ಬೀಜದೊಳಗ ರಕ್ತ ಬಿಳಿ.
ಈ ಹಣ್ಣಿಗೆ ಇಲ್ಲ, ಅದು ಹಣ್ಣಿಗಿಂತ ಬೀಜನ ತಿನ್ಬೇಕು.
ಹೌದ್ ಸರ್, ಇದ್ರೊಳಗಿರೋ ವಿಶೇಷತೆ ಏನಪ್ಪಾ ಅಂದ್ರೆ ಬೀಜ.
ಹ್ಮ್ ಹ್ಮ್ ಹ್ಮ್
ಈ ಬೀಜ ತಿನ್ನೋದ್ಲಿದ್ದ ಬಿಳಿ ರಕ್ತ ಕಣ ಇದ್ರಲ್ಲಿದ್ದ ಉತ್ಪತ್ತಿ ಆಗ್ತೈತೆ ಅಂತ ಹೇಳ್ತಾರೆ ಸರ್.
ಹೆಚ್ಚಾಕತ್ತೆ.
ಹೌದ್ ಸರ್,
ಹ್ಮ್ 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 ಇದೇನ್ ಸೋಂಕಿಲ್ಲ ಏನಿಲ್ಲ, ಹಂಗ ಬಿಚ್ಕೊಂಡ್ ತಿನ್ಬೋದು.
ಬಿತ್ಕೊಂಡ್ ತಿನ್ಬೋದು ಸರ್.
ಫಸಲು ಎಳಿ ಎಳಿ ಬರ್ತದೆ.
ಹಾ,
ಹ್ಮ್ ನೋಡ್ರಿ ಈಗ. ಹ್ಮ್ ಸೂಪರ್. ಏನ್ ಅಷ್ಟು ಸಿಹಿನೂ ಇಲ್ಲ ಏನಿಲ್ಲ, ಆರಾಮಾಗಿ ಸಕ್ಕರೆ ಕಾಯಿಲೆ ಇರೋರು.
ಈ ತರ ನ್ಯಾಚುರಲ್ ಐತೆ ಸರ್.
ಹ್ಮ್ ಹ್ಮ್ ಸೂಪರ್. ತಿನ್. Thank you. ಅಣ್ಣಾರ್ನ ಹಂಗ ಕೊಟ್ಬಿಟ್ರು ಅಷ್ಟು ಹಣ್ಣು, ಅವ್ರು ಒಂದ್ ಚೂರ್ ತಗೊಂಡಾರ.
ಹೇ ಇಲ್ಲ ಇಲ್ಲ ಸರ್, ತಿನ್ರಿ ನೀವು ಬಂದಿದ್ದ.
ಬಜಿ ಮಾಡೋರ್ಗೆ ದಿನ ಬಜಿ ಮಾಡಿ ಮಾಡಿ ತಿಂದು ಬಜಿ ಬ್ಯಾಸರ ಆಗಿರ್ತೈತಿ.
<laughs> ಹಾ.
ಹಂಗ ಹಣ್ಣಿನ ತೋಟದಾಗಿದ್ದ ಹಣ್ಣು ತಿಂದು ತಿಂದು ಅವ್ರಿಗೆ ಹಣ್ಣು ಬ್ಯಾಸರ ಆಗ್ಯಾವು. ಇರ್ಲಿ.
ಅದ್ರಾಗ
ಟೇಸ್ಟ್ ಹೆಂಗೈತೆ ಸರ್ ಇದು?
ಇದು ಟೇಸ್ಟ್ ಒಂಥರ ಅದ್ರೊಳಗ ಏನು ಇವು ಎಳ್ಳು ಹಾಕೊಂಡು ತಿಂತೀವಲ್ಲ, ಆಮೇಲೆ ಸಿಹಿ ಕಡಿಮೆ ಐತಿ, ಒಳ್ಳೆ ಇದು ಸ್ವಾದ ಇದೆ, ಆಮೇಲೆ ತಿನ್ಲಿಕ್ಕೆ ಟೇಸ್ಟ್ ಇದೆ. ಹಂಗ ಸುಮ್ಮ ಹೋಗ್ಬಿಡತ್ತ, ಏನು ಮಾತಾಡ್ಸಂಗಿಲ್ಲ, ಅಗಿಯೋದು ಕೂಡ ಜಾಸ್ತಿ ಏನ್ ಬೇಕಾಗಿಲ್ಲ. ಹ್ಮ್
ಇದ್ರೊಳಗ ಸರ ಇನ್ನೊಂದು ಹೊಯ್ ಬಿಳೇದೈತಿ ಸರ, ಬಿಳೇದು ಸ್ವಲ್ಪ ಹುಳಿ ಮೇಲೆ ಬರ್ತಾ ಇದು, ಸ್ವಲ್ಪ ಹಾ ಸ್ವೀಟ್ಲೆಸ್ ಐತಿ ಅದು, ಸ್ವಲ್ಪ ಹುಳಿ ಮೇಲೆ ಬರ್ತಾರ.
ಹ್ಮ್ ಹ್ಮ್ ಹುಳಿ ಹ್ಮ್ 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 ತುಂಬಾ ಅದ್ಭುತವಾಗಿದೆ. ಮತ್ತೆ ಕ್ಯಾಮ್ರಾಮ್ಯಾನ್ ಮುಂದ್ ನಿಂತ್ಕೊಂಡು ಹಣ್ಣು ತಿನ್ನಕತ್ತೀವಿ, ಅವ್ರಿಗೆ ಹೆಂಗ ಆಗ್ಬಾರ್ದು, ಅವ್ರ ಒಂಚೂರು ತಿನ್ಲೆ.
ನೋಡ್ಬೋದು ಸರ.
ನೋಡ್ರಿ, ನಾನಾ ಪ್ರಾಕ್ಟೀಸ್ ಮಾಡಿದೆ. ಮೈಬೂ ಸಾಬ್ರು ಹೇಳಿದ್ರು ಹಿಂಗ್ ಕಟ್ ಮಾಡಂತ, ಬಹಳ ಮಜಬೂತವಾಗಿದೆ ನೋಡ್ರಿ. ಹಿಂಗ್ ಕಟ್ ಮಾಡ್ಕೊಂಡು ಹ್ಮ್ ಆರಾಮ್ ತಿನ್ಬೋದು. ಹಣ್ಣಿನ ಸ್ಪರ್ಧೆ ಇಟ್ರೆ ನಾನಾ ಫಸ್ಟ್, ತಿನ್ನೋ ಸ್ಪರ್ಧೆ ಸುಮ್ಮ ಹೋಗತ್ ನಮ್ಗೆ. ಬೇರೆ ತೋರ್ಸ್ರಿ, ನೋಡೋರಿ ತಿನ್ಬೇಕು ಅನ್ಸ್ಬೇಕ. ನೋಡಿ ವೀಕ್ಷಕರೇ, ಇಲ್ಲಿ ಏನ್ ಬೀಜಗಳು ಕಾಣ್ತಾ ಇದ್ದೇವಲ್ಲ, ಅದ್ರ ಸಮೇತ ತಿನ್ಬೇಕು. ತಿನ್ನುವಾಗ ಈ ಸ್ವಾದವನ್ನ ಹ್ಮ್ ಸವಿಬೇಕು. ಆಮೇಲೆ ಬೀಜನ ಅಗಿ ಅಗೀತಾ ಹೋಗ್ಬೇಕು. ಅದ್ರಾಗೆ ಇರೋದಂತ ಹೇಳ್ತಾರೆ ಅಣ್ಣವರು. ಒಂದು ಎನರ್ಜಿ, ವಿಟಾಮಿನ್, ಒಳ್ಳೆ ಫ್ರೂಟ್ ಇದು. ಇದನ್ನ ಯಾರ್ ಬೇಕಾದ್ರೂ ತಿನ್ಬೋದು. ಏನ್ ಇಂಥದಕ್ಕ ಇಂಥವ್ರು ತಿನ್ಬೇಕು ಇಂಥವ್ರು ತಿನ್ಬಾರ್ದು ಅಂತ ಏನ್ ಯಾವುದೇ ರೂಲ್ಸ್ ಇಲ್ಲ. ಹ್ಮ್ ಚಾಕು ತೋರ್ಸಕತ್ತೀನಿ, ಕ್ಷಮಿಸ್ಬೇಕು. ಹಣ್ಣು ಕಟ್ ಮಾಡಾಕ ಚಾಕು ತಂದೆ, ಕ್ಷಮಿಸಿ. ಹ್ಮ್
ಈ ಕಡೆ ಬರ್ರಿ ಸರ್, ನಮ್ದಿಲ್ಲಿ ರಾಸ್ ಐತಿ ಸರ್ ಇದು.
ಹ್ಮ್
ಮಾರ್ಕೆಟ್ ರೇಟ್ ಯಾವ ಥರ ಐತಿ ಆ ಥರ ನಾವು ಹಾಂ ಸೇಲ್ ಮಾಡ್ತೀವಿ.
ಆ ತರ ಇಲ್ಲಿ ಹಾಕ್ಬಿಟ್ಟು ಹೇಳಿ.
ಇದು ಅಮೇರಿಕನ್ ಬೇಟಿ ಅಂತಾರೆ ಸರ್ ಇದಕ್ಕೆ, ಬೇಟಿ ಅಂತಾರೆ ಅದಕ್ಕೆ.
ಅಮೇರಿಕನ್ ಬೇಟಿ.
ಆ ತಳಿ ಅದು.
ಹಾ, ಯಾಕೆ ಹಿಂಗ ಕರೀತಾರೆ ಇದ್ರ?
ಅದು ಯಾಕಪ್ಪ ಶುಗರ್ಲೆಸ್ ಹಣ್ಣು ಸರ್ ಇದು.
ಇದು
ಇದು ಇದಕ್ಕಿನ್ನ ಸ್ವೀಟ್ ಕಮ್ಮಿ ಇರುತ್ತೆ ಸರ್ ಇದು.
ಹಾ, ಇದು ಶುಗರ್ ಲೆಸ್, ಶುಗರ್ ಇರೋರು ತಿನ್ಬೋದು ಇದನ್ನ.
ಹೌದು, ತಿನ್ಬೋದು ಸರ್, ಇದನ್ನೇ ತಿನ್ಬೋದು.
ಹ್ಮ್ ಹ್ಮ್
ಇದು ಏನೈತಲ್ಲ ಇದು ಸ್ವೀಟ್ ಕಮ್ಮಿ ಇರುತ್ತೆ ಸರ್, ಇದಕ್ಕಿನ್ನ ಸ್ವೀಟ್ ಕಮ್ಮಿ ಇರುತ್ತೆ.
ಸ್ವೀಟ್ ಕಮ್ಮಿ ಇರುತ್ತ, ಹಾ, ಅವ್ರು ತಿನ್ಬೋದು ಇದನ್ನ.
ತಿನ್ಬೋದು ಸರ್, ಇದನ್ನೇ ತಿನ್ಬೋದು ಸರ್, ತಿನ್ನೋದಕ್ಕೆ ಯಾವ್ದು ಇಲ್ಲ.
ಓಕೆ. ಹ್ಮ್ ಹಾ, ಬಟ್ ಇದು ಇದು ಬೆಸ್ಟ್ ಎಲ್ಲದ್ರೊಳಗ ಶುಗರ್ ಇರೋರಿಗೆ ಇದು ಬೆಸ್ಟ್.
ಇದು ಸಡನ್ಲಿ ಇದಾಗತ್ತೆ. ಹಾ ಸರ್, ಹೌದು ಹೌದು ಸರ್.
ನೋಡ್ರಿ, ಇದು ಅಮೇರಿಕನ್ ಬೇಟಿ ಅಂತ ಕರೀತಾರಂತ. ಬಹಳ ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ ಇದು. ಬಟ್ ಇದು ವೈಟ್ ಇರ್ತಾವ, ರೆಡ್ ಇರುತ್ತೆ ಒಳಗ?
ಅದೇ ರೆಡ್ಡೇ ಇರುತ್ತೆ ಸರ್, ರೆಡ್ಡೇ ಇರುತ್ತೆ ಸರ್, ಇದ್ರೊಳಗೆ
ಇದು ರೆಡ್. ಓಕೆ ಓಕೆ, ಇವೆಲ್ಲ ರೆಡ್.
ರೆಡ್ ಸರ್ ಇದೆಲ್ಲ.
ಓಕೆ, ಇದು ಮಾರುಕಟ್ಟೆಗೆ ಎಲ್ಲಿ ಹೋಗುತ್ತೆ ಇವತ್ತಿನ ದಿವಸ?
ಸರ್ ನಾವು ಗಂಗಾವತಿ ಕಳಿಸ್ತೀವಿ, ಮಂಗಳೂರು ಕಳಿಸ್ತೀವಿ, ಏನ್ ಸರ ಬೆಳಗಾವ್ ಕಳಿಸ್ತೀವಿ ಸರ, ಹೈದ್ರಾಬಾದ್ ಕಳಿಸ್ತೀವಿ ಸರ.
ಹ್ಮ್ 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 ಎಲ್ಲ ಕಳಿಸಿರಿ ಕಡೆಗೆ.
ಏನ್ ಸರ ನಾವು ಹಾ ಬೆಂಗಳೂರು, ನೆಲಮಂಗಲ ಅಲ್ಲಿ ತನ ಬಳ್ಳಾರಿ ತನಕ ಕಳಿಸ್ತೀವಿ.
ಈಗ ಈ ಕಟಾವ್ ಅಂತೂ ಆಗಿದೆ ಇದು.
ಹೌದು ಸರ್.
ಈ ಕಟಾವ್ ಆದ್ಮೇಲೆ ಇಲ್ಲಿ ತಂದು ಹಾಕಿರಿ, ಏನು ಆಗೋದಿಲ್ಲ.
ಇದು ಏನಾಗಲ್ಲ ಸರ್. ಈಗ ಎ ಸಿ ಒಳಗೆ ಇಟ್ರಂಕರ್ ಮತ್ತೆ ಏನಾಗಲ್ಲ.
ಹ್ಮ್ ಹ್ಮ್
ನ್ಯಾಚುರಲ್ ಇದು ಮಾಡ್ಬೇಕಾದ್ರೆ ಎರಡು ದಿನ ಮೂರ್ ದಿನ ಬಿಟ್ಟು ಕಳಿಸ್ಬೋದು ಸರ್. ಆರ ಕಲರ್ ಮಾತ್ರ ಇದಕ್ಕಿನ್ನ ಕೆಂಪು ಬರ್ತೈತೆ ಸರ್, ಮತ್ತೆ ಆಕೈತೆ ಸರ್, ಅಟ್ ಅಟ್ರಾಕ್ಷನ್ ಆಕೈತೆ ಸರ್ ಮತ್ತೆ.
ಮಾರುಕಟ್ಟೆ ಹ್ಮ್ ಹ್ಮ್ ಮತ್ತೆ ರೆಡ್ ಆಗತ್ತ. ಅರೆ ಬಾಪ್ರೆ. ಹಾ, ಈಗ ಈಗ ಗ್ರಾಹಕರು ತಗೊಂಡು ಹೋಗೋದಕ್ಕಿಂತ ಮುಂಚೆ ಇದು ಆ ವ್ಯಾಪಾರಸ್ಥನ ಹತ್ರ ತಲುಪುತ್ತೆ.
ಹೌದು ಸರ್,
ಅದಕ್ಕಿಂತ ಮುಂಚೆಗೆ ಅವರು ದಲ್ಲಾಳಿಗಳ ಹತ್ರ ತಲುಪುತ್ತೆ.
ಹೌದು ಸರ್,
ಆ ನಂತರ ವ್ಯಾಪಾರಸ್ಥರು ಹೋಗುತ್ತೆ. ಆ ವ್ಯಾಪಾರಸ್ಥರು ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋದ್ರ ಕನಿಷ್ಠ ಒಂದು ವಾರಾನ್ಗಟ್ಲೆ ಇದು ಟೈಮ್ ಹಿಡಿಯುತ್ತೆ ಅಲ್ವಾ?
ಹೌದು ಸರ್,
ಒಂದು ವಾ ಹತ್ತು ದಿನನೇ ಹಿಡ್ಕೊಳ್ಳಿ, ಮತ್ತ ಅಲ್ಲಿವರೆಗೆ ಇದು ಬದುಕುತ್ತಾ ಅಂತ.
ಹೌದು ಸರ್. ಬದ್ಕತ್ ಸರ.
ಹ್ಮ್
ಇದ್ರದ್ದು ಇದ್ರ ತೊಗಟಿ ಕವ ಕವಚ ಏನೈತಲ್ಲ ಸರ, ಇದು ಲಘುನ ಮೃದು ಆಗುದಲ್ಲ ಸರ್.
ಹಾ
ಇದು ಒಂದು ವಾರಾನ್ಗಟ್ಲೆ ಇಷ್ಟ ಇಟ್ರುನು ಈ ಹಾ ಹಂಗ ಇರ್ತೈತಿ.
ಹ್ಮ್ ಹೆಂಗಿದ್ದಂಗ ಇರುತ್ತ?
ಇದು ಒಂದು ಸ್ವಲ್ಪ ಅಷ್ಟೇ ಬರ್ತೈತಿ ಸರ್. ಇದು ಇದು ಇದಕ್ಕಿನ್ನ ಕಲರ್ ಬರ್ತೈತಿ ಸರ್.
ಹ್ಮ್ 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 ಹ್ಮ್
ಇದು ಇದಕ್ಕಿನ್ನ ಕೆಂಪು ಕಲರ್ ಆಗಿ ಗುಲಾಬಿ ಕಲರ್ ಆಗಿ ಇಷ್ಟ ಸ್ವಲ್ಪ ಕುಂದಿರ್ತ ನೋಡಿ ಸರ್.
ಹ್ಮ್ ಓಕೆ, ಈಗ ಇನ್ನೊಂದು ಹಾ
ಇವೆಲ್ಲ ನೋಡಿದ್ದಾಯ್ತು. ನಮ್ಮ ಲೇಬರ್ಗಳು ಯಾವ ತರ ಹಣ್ಣು ಕಟಾವ್ ಮಾಡ್ತಾವು, ಯಾವ ತರ ನಮ್ಗ ತಂದು ಇದು ಮಾಡ್ ಐದ್ ಜನ ಅದಾರ ಸರ್.
ಹಾ ಹ್ಮ್ ಎಷ್ಟು ಲೇಬರ್ ಇದ್ದಾರೆ ಈಗ ಸದ್ಯಕ್ಕೆ ರೀ? ಅಲ್ಲಿ ಹೋಗೋಣ ಆ ಕಡೆಗೆ ಬರ್ರಿ, ಹೋಗೋಣ ಬರ್ರಿ.
ಅವು ಹೋಗನ್ ಸರ್.
ಹಣ್ಣು ಕಟ್ ಮಾಡ್ಕೊಡ್ತಾರ ಅಣ್ಣವರು.
ಕತ್ರಿ ಕೊಟ್ಟೈತಿ
ಕತ್ತರಿಸ್ರಿ. ಎಲ್ಲಿ ಐತದ ಕತ್ತರಿಬೇಕನ? ಕತ್ತರಿಬೇಕಾಕತಿ. ಹ್ಮ್ ನಾ ಕಟ್ ಮಾಡಿ ನಾನು ಕಟ್ ಮಾಡ್ತೀನಿ ನೋಡಣ್ರಿ ಹೆಂಗ್ ಕಟ್ ಮಾಡ್ಬೇಕು ಇದು.
ಸರ್. ಇದ್ರ ಪದ್ಧತಿ ಸರ್,
ಹಿಂಗ್ ಹಿಂಗ್ ಹಾಕಿಬೇಕ್ರಿ.
ಕಿರ್ಬಟ್ಟಿಗೆ ಹಾಕೋಬೇಕು ಸರ.
ಹ್ಮ್
ಹಾ ಹಾಕೋಬೇಕು ಸರ. ಇದನ್ನ ಏನೈತಿ ಹಿಂಗ ಹರಿವಂಗಿಲ್ಲ ಸರ, ಹರದ್ರ ವೇಸ್ಟ್ ಆಗ್ತೈತಿ.
ಅರಿಬಾರ್ದು. ಹ್ಮ್ ಹ್ಮ್
ಇದಂಗ ಇದ್ರೊಳಗ ಚುಚ್ಚಿ ಹಿಂಗ್ ಕಟ್ ಮಾಡ್ಬೇಕು.
ಹ್ಮ್ ಇದ್ರೊಳಗ ಚುಚ್ಕೊಂಬೇಕು.
ಹೌದ್ ಸರ್.
ಹಾ, ಇಷ್ಟು ಚುಚ್ಚಿ ಕಟ್ ಮಾಡ್ಬೇಕನ್ರಿ.
ಹಾ ಚುಚ್ಚಿ ಸರ್, ಏನ್ ತೊಂದ್ರೆ ಇಲ್ಲ, ಸರಿಯಾಗಿ ಚುಚ್ಬೇಕು ಸರ್.
ಇಲ್ಲಿ ಕಟ್ ಮಾಡಿದ್ರೆ ಏನ್ ತೊಂದ್ರೆ ಇಲ್ಲ. ಹ್ಮ್ ಹಾ, ಇಲ್ಲಿ ಇಲ್ಲಿ
ಹಣ್ಣು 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 ಮುಕ್ಳಿ ಇದಾಗ್ಬಿಡು ಸರ್ ಅದು.
ಹಾ ಹಾ ಈ ತರ.
ಓಕೆ, ಈ ತರ ಕಟ್ ಮಾಡ್ಬೇಕು ಸರ್ ಅದು.
ಓಕೆ, ನಾನ್ ಚೆನ್ನಾಗಿ ಕಟ್ ಮಾಡಿದೆ.
ಓಕೆ ಸರ್, ಏ ವೆರಿ ಗುಡ್ ಸರ್.
ಕಟ್ ಕಲ್ಸಿದ್ರಿ ಕಟ್ ಮಾಡೋದು ಹೆಂಗಂತ.
ಹೌದು ಸರ್. ಏ ಗುರು ಹಂಗೇನಿಲ್ಲ
ಆಮೇಲೆ ಇದನ್ನ ಕತ್ತರಿಸೋದು. ಓಕೆ ಭಯ್ಯ, ಮೈಬೂ ಸಾಬ್ರೆ, ಈಗ ಈ ಒಂದು ಡ್ರ್ಯಾಗನ್ ಫ್ರೂಟ್ಸ್ ಅನ್ನ ಬೆಳಿತಕ್ಕಂತ ವಿಧಾನ ಹೆಂಗ, ಈ ಬೆಳೆಯನ್ನ ಹೆಂಗ್ ಬೆಳಿಬೇಕು?
ಹೇಳಿ ಸರ್.
ಈಗ ನಮ್ಮ ವಿಡಿಯೋವನ್ನ ನೋಡ್ಕೊಂಡು ಬೇರೆ ವೀಕ್ಷಕರು ಅಥವಾ ರೈತರು ಯಾರಾದ್ರೂ ಈ ಬೆಳೆಯನ್ನ ಬೆಳೆದ್ರ ಅವರು ಹೆಂಗ್ ಬೆಳಿಬೇಕು, ಆ ರೀತಿಯಾಗಿ ನೀವು ಒಂದು ವಿಧಾನವನ್ನ ಹೇಳ್ಕೊಟ್ಬಿಡ್ರಿ ಅವ್ರಿಗೆ.
ಸರ ಒಂದು ಒಂದು ಇದನ್ನ ಮಾಡಬೇಕು ಅಂತೇಳಿ ತಲೆ ಬಂತು ಅಂದ್ರೆ ಸರ, ಒಂದು ಎಕರೆಕ ಸರ ಇದು ಕಂಬ ಎಷ್ಟು ಹೋಕೈತಪ್ಪ ಅಂದ್ರ ಡಿಸ್ಟೆನ್ಸ್ ಒಂದು ಕಂಬಿದ್ದ ಒಂದು ಕಂಬ ತನ ಎಂಟು ಫೂಟ್ ಡಿಸ್ಟೆನ್ಸ್ ಇಡ್ಬೇಕು ಸರ.
ಹ್ಮ್ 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 ಎಂಟು ಫೂಟ್ ಡಿಸ್ಟೆನ್ಸ್.
ಎಂಟು ಫೂಟು ಸಾಲಿದ್ದ ಸಾಲಿಗೆ ಸರ ಮಿನಿಮಮ್ ಹನ್ನೆರಡರಿಂದ ಹದಿನಾಲ್ಕು ಫೂಟ್ ಇಡ್ಬೇಕು ಸರ.
ಹ್ಮ್ ಹ್ಮ್
ಹಿಂಗ್ ಡಿಸ್ಟೆನ್ಸ್ ಅಂದ್ರೇನು ಗಾಡಿ ಗಳೆ ಅಡ್ಡಾಡ್ಬೇಕು ಅಂದ್ರ ಸರಿಯಾಗಿ ಇಳುವರಿ ಬರ್ತೈತಿ, ನಮ್ಗೆ ಅಡ್ಡಾಡಕ್ಕೂ ಚಾನ್ಸ್ ಆಕೈತಿ ಸರ.
ಹ್ಮ್ ಹ್ಮ್ ಎಷ್ಟು ಅಂತರ ಇರ್ಬೇಕ್ರಿ?
ಹನ್ನೆರಡರಿಂದ ಹದಿನಾಲ್ಕು ಫೂಟ್ ಬೇಕು ಸರ್.
ಹನ್ನೆರಡರಿಂದ ಹದಿನಾಲ್ಕು ಫೂಟ್ ಬೇಕು.
ಹದಿನಾಲ್ಕು ಫೂಟ್ ಅಂದ್ರ ಬೆಡ್ ಆಗ್ತದೆ.
ಹಾ, ಕಂಬದಿಂದ ಕಂಬಕ್ಕ ಎಂಟು ಫೂಟು, ಮತ್ತ ಸಾಲಿನಿಂದ ಸಾಲಿಗೆ ಹನ್ನೆರಡು ಅಥವಾ ಹದಿನಾಲ್ಕು ಫೂಟ್ ಅಂತರದಲ್ಲಿ ಇರ್ಬೇಕು ಅಂತ ಹೇಳಿದ್ರಿ.
ಎಂಟು ಫೂಟ್ ಬೇಕು ಸರ್, ಫೂಟ್ ಬೇಕು. ಹೌದು ಸರ್.
ಆಮೇಲೆ ಏನ್ ಮಾಡ್ಬೇಕು?
ಹಾಂ ಸರ್, ಒಂದು ಕಂಬ ಒಂದು ಕಂಬಕ್ಕೆ ನಾಲ್ಕು ಅಗಿ ಕುಂದಿರ್ತೈತೆ ಸರ್. ಇದು ನಾಲ್ಕು ಅಗಿ ಹಚ್ಚೋದು ಇಲ್ಲ ಸರ್.
ಒಂದ್ ಕಂಬಕ್ ನಾಲ್ಕು ಹಗಿ ಹಚ್ಬೇಕ್ರಿ, ಒಂದ್ ಹಚ್ಬಾರ್ದ. ಹಾ, ನಾಲ್ಕು ಹಚ್ಚಿದ್ವಿ.
ನಾಲ್ಕು ಹಚ್ಚಿದ್ವಪ್ಪ ಅಂದ್ರ ಇದಕ್ಕ ಫುಲ್ ಸಿಸ್ಟಮ್ ಅಂತಾರೆ ಸರ್.
ಹ್ಮ್.
ಇದನ್ನ ಆ ಫುಲ್ ಸಿಸ್ಟಮ್ ಇದನ್ನ ಇದನ್ನ ಮಾಡಿಬಿಟ್ಟು ಇದಕ್ಕ ರಾಡ್ ತಗೊಂಡು ಕ್ಲ್ಯಾಂಪ್ ಪಟ್ಟಿ ತಗೊಂಡು ಅದನ್ನ ಸುನ್ಯಾಕ ಪಿಟಪ್ ಮಾಡಿ ಟೈರ್ ಹಾಕಿರ್ತೇವ್ರಿ ಸರ್.
ಫುಲ್ ಸಿಸ್ಟಮ್. ಹಾ ಹ್ಮ್ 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 ಹ್ಮ್
ನಾಲ್ಕುನು ಇದನ್ನ ದಾರ ಕಟ್ಟಿ ಕಂಬದ ಗುಂಟ ಬೆಳೆಸ್ಕೊಂತ ಬೆಳೆಸ್ಕೊಂತ ಸರ ಆ ಕಂಬದ ಗುಂಟ ಹೋಗಿ ಟೈರ್ನ ಒಳಗ್ ಹಾಕಿ ಟೈರ್ನ ಹಾ ಟೈರ್ನ ಒಳಗಿದ್ದ ಹಿಂಗ ಹೊರಗೆ ಚೆಲ್ಬೇಕು ಸರ್ ಅದು.
ಹ್ಮ್ ಹ್ಮ್ ಹಾ ಅವಾಗ ಬೆಳೆದ ಮೇಲೆ ಒಳಗ್ ಹಾಕೋಬೇಕು. ಹ್ಮ್ ಹ್ಮ್
ಅಂದ್ರ ನಮ್ಗ ಹೊತ್ಕೊಂಡು ನಿಲ್ಲಕ ಸಾಧ್ಯ ಇರ್ತದ ಸರ್ ಅದು.
ಹಾ ಹಾ
ಹೊರಗಿದ್ದ ಒಳಗ ಆಗ ಹಾಕಕ ನಮ್ಗ ಆಗಲ್ಲ, ಕೈಲಿ ಮುಳ್ಳು ಇರ್ತದ.
ಯಾವ ಮೊದ್ಲಿಗೆ ಹಾಕ್ಬೇಕು ಅದನ್ನ, ಮೊದ್ಲಿಗೆ ಹಾಕ್ಬೇಕು.
ಹೌದ್ ಸರ್.
ಹನ್ರಿ.
ಹಿಂಗ್ ಹಿಂಗ್ ಮಾಡೋದ್ಲಿದ್ದ ರೈತಗ ಒಟ್ಟು ಇದಾಕೈತಿ ಸರ್ ಅದು.
ಹ್ಮ್
ಇದ್ರ ಪದ್ಧತಿ ಕೇಳ್ಬೇಕಂದ್ ಸರ, ಇದು ಅಕ್ಟೋಬರ್ ಎಂಡಿಗೆ ಇದು ಪ- ಇದು ಕಟಾವ್ ಮುಗಿತೈತಿ ಸರ್. ಇದು ಫಲ ಫಲ ಬರೋದು ಮುಗಿತೈತಿ ಅಕ್ಟೋಬರ್ ತಿಂಗಳ ಮುಗಿತ ಮುಗಿತ್ಲೆ ನವೆಂಬರ್ ತಿಂಗಳೊಳಗೆ ಏನ್ ಮಾಡ್ಬೇಕು ಸರ್ ಅಂದ್ರೆ ಇದನ್ನ ನವೆಂಬರ್ ಡಿಸೆಂಬರ್ ಒಳಗ ಇದನ್ನ ಅಗಿ ಹಚ್ಚ ಅಗಿ ಹಚ್ಚೋದ್ ಲಾಭ ಅವಾಗ ಹಚ್ಬೇಕು ಸರ್ ಅದ ಪದ್ಧತಿ ಪ್ರಕಾರ ಅಂದ್ರ ಅವಾಗ ಹಚ್ಚಿರ್ಲಿದ್ದ ಇದನ್ನ ಸ್ಟೆಪ್ ಬೈ ಸ್ಟೆಪ್ ಕಟ್ಕೊಂತ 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 ಹೋದ್ರ ಸರ ಒಂದ್ ಆರ್ ತಿಂಗಳದೊಳಗ ಸರ ಟೈರ್ ದಾಟತ್ ಸರ್ ಅದ.
ಅಕ್ಟೋಬರ್ ಮುಗಿತೈತಿ. ಹಾ ಹ್ಮ್ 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 ಹ್ಮ್
ಆರ್ ತಿಂಗಳೊಳಗ ಟೈರ್ ದಾಟಿತ್ತು ಅಂದ್ಗುಟ್ಲೆನ ಸರ ಅಲ್ಲಿದ್ದ ಫ್ಲವರ್ ಚಲೋ ಆಗುತ್ತದ.
ಹ್ಮ್
ಹಚ್ಚಿ ಆರ್ ತಿಂಗಳ ಏಳು ತಿಂಗಳಿಗೆ ಹೂವು ಚಲೋ ಆಗ್ತೈತಿ.
ಹ್ಮ್
ಹೂ ಚಲುವಾಗಿ ಅದು ಫಲ ಅಲ್ಲಿಗೆ ಒಂದ್ ವರ್ಷದೊಳಗ ಒಂದ್ ವರ್ಷದೊಳಗ ಫಲ ಕೊಡಕ್ ಚಲೋ ಆಗ್ತೈತಿ ಸರ್ ಅದು.
ಸ್ವಲ್ಪ ಮಕ ಇರ್ಲಿ. ಹ್ಮ್ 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 ಒಂದ್ ವರ್ಷದಾಗ ಫಲ ಕೊಡ್ಲಿಕ್ಕೆ ಪ್ರಾರಂಭ ಆಗತ್ತ.
ಒಂದ್ ವರ್ಷ ಸರ್.
ಓಕೆ, ಈಗ ನಂದು ಒಂದು ಡೌಟ್, ಒಂದ್ ಪ್ರಶ್ನೆ ಏನಪ್ಪಾ ಅಂದ್ರ, ಈಗ ಮೊದಲನೇ ವರ್ಷದಾಗ ಆದಾಯ ಎಷ್ಟು ಬರ್ಲಿಕ್ಕಿದೆ ಅವನಿಗೆ?
ಹೇಳಿ ಸರ್.
ಆ ರೈತ ಬೆಳೆದ್ರಂದ್ರ ಅವ್ರಿಗೆ ಈ ಒಂದ್ ವರ್ಷದೊಳಗೆ ಆದಾಯ ಎಷ್ಟು ಬರ್ಬಹುದು?
ಹಚ್ಚಿ ಒಂದ್ ವರ್ಷದೊಳಗ ಆದಾಯ ಬರ್ಬೇಕಂದ್ರ ಸರ ಮಿನಿಮಮ್ ಐವತ್ತರಿಂದ ಒಂದ್ ಲಕ್ಷ ರೂಪಾಯಿ ಬರ್ತೈತಿ ಸರ.
ಹ್ಮ್
ಒಂದನೇ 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 ವರ್ಷ ಹಾ ಮಿನಿಮಮ್ ಹೆಚ್ಚಿಗೆ ಎರಡು ಲಕ್ಷನೂ ಬರ್ಬೋದು, ಮೇಂಟೆನೆನ್ಸ್ ಮೇಲೆ ಇರ್ತದೆ ಸರ್.
ಐವತ್ತರಿಂದ ಒಂದ್ ಲಕ್ಷ ರೂಪಾಯಿ ಬರ್ತೈತೆ ಒಂದನೇ ಪೀಕು. ಹಾ, ಒಂದು ಮೇಂಟೈನ್ ಹೆಂಗ್ ಮಾಡಿರ್ತಾರ ಹಂಗ. ಹ್ಮ್ ಅದ್ರ ನಡ್ಬರ್ಕ್ ಏನಾರ ಮತ್ತ ಕ್ರಿಮಿನಾಶಕಗಳನ್ನ ಕೀಟನಾಶಕಗಳನ್ನ ಏನಾರ ಬಳಸಿರ್ಬೇಕಾಗತ್ತ ಅಥವಾ ಏನ್ ಹಂಗ ಬೆಳೆಯುತ್ತೆ ಇದು ಅಂತ?
ಇದಕ್ಕೆ ಸರ ನೋಡ್ರಿ, ಗೊಬ್ಬರ ಹಾಕ್ತಿವಿ ಸರ್. ಇದಕ್ಕ ಕೋಳಿ ಗೊಬ್ಬರ ಹಾಕ್ತಿವಿ, ಕುರಿ ಗೊಬ್ಬರ ಹಾಕ್ತಿವಿ ಸರ, ಕೊಟ್ಟಿಗೆ ಗೊಬ್ಬರ
ಗೊಬ್ಬರ ಹಾ, ಕೊಟ್ಟಿಗೆ ಗೊಬ್ಬರ ಹಾಕದ್, ಮತ್ತೆ ಈ ರಾಸಾಯನಿಕ ಗೊಬ್ಬರಗಳನ್ನ ಏನ್ ಬಳಸೋದಿಲ್ಲ?
ಸರ್. ಪ ಹೂವು ಬಿಡೋ ಸಂದರ್ಭದೊಳಗೆ ನಾ ರಾಸ ರಾಸಾಯನಿಕ ಗೊಬ್ಬರನು ಹಾಕ್ತೀವಿ ಸರ್, ಹಾಕ್ತೀವಿ ಸರ್.
ಹಾಕ್ತೀರಿ. ಹಾ, ಯಾವ್ದು ಹಾಕ್ತೀರಿ?
ಡಿ ಎ ಪಿ ಹಾಕ್ತೀವಿ ಸರ, ಹತ್ತು ಇಪ್ಪತ್ತಾರು ಪೊಟ್ಯಾಸ್ ಹಾಕ್ತಿವಿ ಹೂ ಬಿಡೋ ಸಂದರ್ಭದೊಳಗ.
ಹಾ ಹಾ ಅವಾಗ ಹಾಕ್ಬೇಕು ಅದನ್ನ.
ಹಾ ಸ್ವಲ್ಪ ಹೂ ಬಿಟ್ಟು ಕಮರದೊಳಗ ಪೊಟ್ಯಾಸ್ ಗೊಬ್ಬರ ಕಂಪಲ್ಸರಿ ಹಾಕ್ತೀವಿ ಸರ.
ಹ್ಮ್ ಹಾ ಹಾ ಹಾ
ಮತ್ತ ಕ್ಲೋರಿಪೈಪಸ್ ಮತ್ತು ಸಾಫಾ ಅಂತೇಳಿ ಒಂದು ಎರಡು ಎಣ್ಣೆ ಸಿಂಪಡಣೆ ಮಾಡ್ತೀವಿ ಸರ್ ಅದಕ್ಕೆ.
ಎಣ್ಣೆ ಕೂಡ ಸಿಂಪಡಣೆ ಮಾಡ್ಬೇಕು ಇದಕ್ಕ.
ಹಾ ಮಾಡ್ತೇವೆ, ಸ್ಪ್ರೇ ಮಾಡ್ತೇವೆ ಸರ.
ಹಾ, ಹೂ ಬಿಟ್ಟಾಗನ್ರಿ?
ಅದು ಗುಂಡಿದ್ದಾಗ ಅಂದ್ರೆ ಸರ ಸೀರ್ ಕುಂದ್ರಬಾರ್ದು, ಇರಿಬಿ ಇರಿಬಿ ಹ ಏ- ಏರಿ ಹತ್ತಬಾರ್ದು, ಆ ಉದ್ದೇಶದಿಂದ ಆ ಹೊಡಿತೀವಿ ಸರ್ ಅದು.
ಓ, ಆ ಉದ್ದೇಶದಿಂದ ಅದನ್ನು ಹೊಡಿತೀರಿ. ಹ್ಮ್ ಅದೇನಾರ ಮತ್ತ ಆ ಕೆಮಿಕಲ್ ಹೊಡೆದ್ರ ಆ ಮನುಷ್ಯ ತಿನ್ನಾಕ ಯೋಗ್ಯ ಇರುತ್ತಾ ಯೋಗ್ಯ ಇರೋದಿಲ್ವಾ ಅಂತ?
ಸರ್ ಅದು ಯೋಗ್ಯ ಇರುತ್ತೆ ಸರ್, ಅದು ತಿನ್ಬೋದು ಸರ್, ತಿನ್ಬೋದು ಸರ್, ತಿನ್ಬೋದು ಸರ್.
ತಿನ್ಬೋದು, ಏನ್ ತೊಂದ್ರೆ ಇಲ್ಲ. ಹಾ, ತಿನ್ಬೋದು. ಹಾ, ಹಣ್ಣು ಆದಾಗ ಏನ್ ಹೊಡೆದಿರಲ್ಲ ನೀವು ಆಕ್ಚುಲಿ ಹಿಂಗ ಈ ಸ್ಟೇಜ್ ಅಲ್ಲಿ ಇದ್ದಾಗ ಹೇಳ್ರಿ.
ಹೊಡೆದಿರಾಗಿಲ್ಲ ಸರ್. ಹಾ ಹಾ ಹೊರಗೆ ಚರ್ಮಕ್ಕೆ ಅದನ್ನ ನಾವು ಹೊಡೆದಿದ್ದ ಸ್ಪ್ರೇ ತಗಲುತ್ತಾ ಒಳಗೆ ಮಾತ್ರ ತಗಲಿರ ತಗಲಿರಾಗಿಲ್ಲ ಸರ್ ಅದು.
ಹಾ, ತಗಲಂಗಿಲ್ಲ, ಆದ್ರೂ ಒಳಗ ಹೋಗುತ್ತಲ್ಲ ಅದ್ರದ್ದು ಅಂಶ,
ವಾ ಇಲ್ಲ ಸರ್, ಹೋಗ್ಬೋದು, ಮತ್ತೆ ಏನ್ ತೊಂದ್ರೆ ಇಲ್ಲ ಸರ್.
ಏನ್ ತೊಂದ್ರೆ ಆಗಲ್ಲ. ಹಾ ಹಾ, ಏನ್ ತೊಂದ್ರೆ ಇಲ್ಲ.
ಹ್ಞೂ
ಒಟ್ಟೆ ಏನಪ್ಪಾ ಹುಳುಗಳು ಬರಬಾರ್ದು ಅನ್ನೋ ಉದ್ದೇಶಕ್ಕೆ ಹೊಡಿತೀರಿ, ಅದನ್ ಬಿಟ್ರೆ ಏನು ಹೊಡೆಯೋದಿಲ್ಲ.
ಬರ್ಬ ಹೌದು ಸರ್, ಏನ್ ಹೊಡೆಯಾಗಿಲ್ಲ ಸರ್. ನಾವು
ಓಕೆ, ಮತ್ತೇನೇನ್ ಹೇಳ್ತೀರಿ ಇದ್ರ ಬಗ್ಗೆ, ಏನಾರು ಇದೆಯಾ?
ರೈತರು ಪ್ರತಿಯೊಬ್ಬ ರೈತರು ಮಾಡೋದ್ರಲ್ಲಿದ್ದ ಮತ್ತ
ಹ್ಮ್ ಒಂದ್ ನಂದು ಇನ್ನೊಂದು ಪ್ರಶ್ನೆ ಏನಂದ್ರ, ಒಂದ್ ಎಕರೆಗೆ ಎಷ್ಟು ನೀವು ಗ- ಗಿಡಗಳನ್ನ ನಾಟಿ ಮಾಡ್ಬೋದು?
ಸರ್ ಒಂದ್ ಎಕರೆಕ ಇದು ಫುಲ್ ಸಿಸ್ಟಮ್ ಅಂತಾರ ಸರ್ ಇದಕ್ಕ.
ಹಾ, ಫುಲ್ ಸಿಸ್ಟಮ್.
ಈ ಕಂಬಿದ್ದ ಕಂಬಕ್ಕ ಇದನ್ನ ಹಿಂಗ್ ಮಾಡ್ಬೇಕಾದ್ರ ಒಂದ್ ಎರಡ್ನೂರ್ ಮುನ್ನೂರದ ನಾಲ್ಕನೂರ್ ಕಂಬ ಹೋಗ್ತೈತಿ ಸರ್ ಇದು.
ಹ್ಮ್ ಹ್ಮ್ ನಾಲ್ಕುನೂರು ಕಂಬ ಹೋಗ್ತಾವು.
ನಾಲ್ಕನೂರು ನಾಲ್ಕನೂರ್ ಕಂಬ ಒಂದ್ ಎಕರೆಕ್ ಹೋಗ್ತೈತಿ.
ಹಾ, ನಾಲ್ಕು.
ಅದಕ್ಕ ನಾಲ್ಕನೂರ್ ಕಂಬ ಹೋತಪ್ಪ ಅಂದ್ರ ನಾಲ್ಕ್ ನಾಲ್ಕಲೆ ಹದಿನಾರು, ಹದಿನಾರು ನೂರು ಅಗಿ ನಡೆಸ್ಬೋದು ಸರ್.
ಹ್ಮ್ ಹದಿನಾರು ನೂರು ಅಗಿ ನಡೆಸ್ಬೋದು ಒಂದ್ ಎಕರೆದೊಳಗ.
ಹದಿನಾರು ನೂರು ಐದ್ನೂರ್ ಕಂಬ. ಹಾ, ಐದ್ನೂರ್ ಕಂಬ ಹೋತ ಅಂದ್ರ ಎರಡ್ ಸಾವಿರ ಅಗಿ ಲಾಸ್ಟ್ ನಡ್ಸ್ಬೋದು ಸರ್.
ಹ್ಮ್ ಹ್ಮ್ ಯಾರ್ ಎರಡ್ ಸಾವಿರ ಅಗಿ.
ಅದು ನಮ್ಮ ಮೇಲೆ ಡಿಪೆಂಡ್ ಇರ್ತದೆ ಒಂದ್ ಎಕರೆಕ.
ಹ್ಮ್ ಹ್ಮ್ ನೀವು ಮೊದಲು ಅಗಿ ಎಲ್ಲಿಂದ ತಂದ್ರಿ? ಮೊಟ್ಟ ಮೊದಲು ಈ ಜಿಲ್ಲಾಕ ಆ, ನೀವು ಮೊದಲು ಈ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆಗಾರರು ಅಂತ ಹೇಳಿದ್ರಿ. ಈ ಡ್ರ್ಯಾಗನ್ ಫ್ರೂಟ್ಸ್ ಅನ್ನ ಮೊದಲ ಸಸಿ ಹಗಿ ಎಲ್ಲಿ ತಂದ್ರಿ ಅಂತ?
ಇದು ಅರುಣಾಚಲ ಪ್ರದೇಶದಿಂದ ತಂದ ತಂದಾರ ಸರ್. ಇದನ್ನ ಪ್ರದೇಶದಿಂದ ತಂದಿದ್ರು ಸರ್.
ಸಾಹೇಬ್ರ ಅರುಣಾಚಲ್ ಪ್ರದೇಶದಿಂದ ತರಿಸಿದ್ರು. ಹಾ, ಹೆಂಗ್ ಟ್ರಾನ್ಸ್ಪೋರ್ಟಿಂಗ್ ಹೆಂಗ್ ಮಾಡ್ಕೊಂಡ್ರಿ ಮತ್ತ?
ಸರ್ ಇದು ಬಂದಿದ್ದು ರೈಲ್ ರೈಲ್ ಮುಖಾಂತರನ ಬಂದಿದ್ದು ಸರ್ ಇದು.
ಹಾ, ರೈಲ್ ಮುಖಾಂತರ ತರಿಸಿದ್ರು.
ಹೌದು
ಓಕೆ, ನಾವ ಹೋಗಿ ಏನ್ ರೊಕ್ಕ ಕೊಟ್ಟ ಅವ್ರ ಕಳಿಸ್ಬಿಡ್ತಾರ ಅಥವಾ ನಾವ ಹೋಗಿ ಖುದ್ದು ಹಾಕೊಂಡ್ ಬರ್ಬೇಕಾ?
ಸರ್, ನಾವು ಹೋಗಿ ರೊಕ್ಕ ಕೊಟ್ಟು ಬಂದ್ರ ಅವ್ರು ಹಾಕಿ ಕಳಿಸ್ತಾರ ಸರ್.
ಹಾಕಿ ಕಳಿಸ್ತಾರ.
ಸರ್ಬೋ ಸರ್ ಅರುಣಾಚಲ ಪ್ರದೇಶದಿಂದ ನಾವು ಹೋಗಿ ತಂದಿದ್ದು ಸರ.
ಹ್ಮ್
ಈಗ ಅದನ್ನೇನೈತಲ್ಲ ಸರ, ಈ ಪ್ರತಿಯೊಬ್ಬ ರೈತರು ಅಲ್ಲಿಗೆ ಹೋಗೋದೇನ್ ಅವಶ್ಯಕತೆ ಇಲ್ಲ ಸರ.
ಹ್ಮ್
ಈಗ ಅದ ಪ್ರಕಾರನ ನಾವು ಅಗಿ ಮಾಡಿ ಪ್ರತಿಯೊಬ್ಬ ರೈತರಿಗೂ ಕೊಡ್ತೀವಿ ಸರ.
ಹ್ಮ್ ಇಲ್ಲಿ ಬ- ಕೇಳಕ್ ಬರ್ತಾರೆ ನಿಮ್ಗೆ ಸಸಿ ಅವಾಗ ಬಂದವ್ರಿಗೆ ಅಗಿ ನೀವ ಕೊಡ್ತೀರಿ?
ಬರ್ತಾರ ಸರ್, ಬರ್ತಾರ ಬರ್ತಾರ ನಾವ ನಾವೇ ಸ್ವಂತ ಮಾಡಿ ಕೊಡ್ತೇವೆ ಸರ್.
ಓಕೆ ವೀಕ್ಷಕರೇ, ಆ, ಇಲ್ಲಿ ಡ್ರ್ಯಾಗನ್ ಫ್ರೂಟ್ಸ್ ಅನ್ನ ಕನಿಷ್ಠ ಮೂರರಿಂದ ನಾಲ್ಕು ವರ್ಷದ ಮೇಲೇನ ಆಯ್ತು. ಇವಾಗ ಡ್ರ್ಯಾಗನ್ ಫ್ರೂಟ್ಸ್ ಅವ್ರಿಗೆ ಕೈ ಹಿಡಿದಿದೆ ಅಂತ ಆ, ಹೇಳ್ಬೋದು. ಈಗ ನೀವೆಲ್ಲ ನೋಡಿದ್ರಿ, ನೋಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಡ್ರ್ಯಾಗನ್ ಫ್ರೂಟ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಹಾಗಾದ್ರೆ ಈ ಡ್ರ್ಯಾಗನ್ ಫ್ರೂಟ್ಸ್ ನೀವೇನಾದ್ರೂ ಬೆಳಿಬೇಕು ಅಂತಂದ್ರ, ಆಸೆ ಆಯ್ತು ಅಂದ್ರ ನಿಮ್ಗ ಇಲ್ಲಿ ಅಗಿಗಳು ಕೂಡ ಸಿಗ್ತಾವು. ಆ ಅಗಿಗಳು ಮತ್ತು ಈ ಲ್ಯಾಂಡ್ ಮಾರ್ಕು, ಇಲ್ಲಿ ಒಂದು ಅವ್ರ ಫೋನ್ ನಂಬರು ಎಲ್ಲವನ್ನ ನಾ ನಿಮ್ಗ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ. ಅವರು ಕೂಡ ಹೇಳ್ತಾರ. ಅಣ್ಣ, ಮತ್ತೆ ನಿಮ್ಗೆ ನಾ ಹುಡ್ಕೊಂಡ್ ಬಂದು ಯಾರ ಕೇಳಿದ್ರಂದ್ರ ಮತ್ತೆ ಅವ್ರಿಗೆ ಮೊಬೈಲ್ ನಂಬರ್ ಕೊಡ್ತೀರ?
ಆಯ್ತು ಸರ್, ಕೊಡ್ತೇವೆ ಸರ್.
ಹೇಳ್ಬಿಡ್ರಿ ಅವ್ರು ನಮ್ಮ ವೀಕ್ಷಕರಿಗೆ.
ಪ್ರತಿಯೊಬ್ಬ ರೈತರು ನಮ್ಮ ಕಡೆ ಬಂದು ನಮ್ಮ ನಂಬರ್ ಫೋನ್ ಮಾಡಿ ಸರ್. ನಾವು ನಂಬರ್ ಕೊಟ್ಟಿರ್ತೀವಿ ಸರ್ ಕಡೆ.
ಹಾ, ಕೊಡಿ, ಹೇಳ್ಬಿಡಿ.
ಯೂಟ್ಯೂಬ್ನ ಸೆವೆನ್ ತ್ರೀ ಮೊಬೈಲ್ ನಂಬರ್ ನಾನು ತಗೊಳ್ಳಿ ಸರ್, seven three five three zero seven nine double six seven sir.
ಹಾ, Okay okay ವೀಕ್ಷಕರೇ, ಅವರ ನಂಬರ್ ಕೂಡ ನಿಮಗೆ ಬಂದಾಯ್ತು. ಇನ್ಯಾಕೆ ತಡ ಮಾಡ್ತೀರಿ? ಆ ಬೆಳೆ ಈ ಬೆಳೆ ಬೆಳೆಯೋದಕ್ಕಿಂತ ಇಂತಹ ಒಳ್ಳೆಯ ಹಣ್ಣಿನ ಬೆಳೆ ಬೆಳೆದು ಕೈ ತುಂಬ ರೊಕ್ಕವನ್ನ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ಮುಗಿಸೋಣ. ಮತ್ತೊಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ನಮಸ್ಕಾರ ಅಣ್ಣ, ಬಹಳ ಒಳ್ಳೆಯ ಮಾಹಿತಿ ಹೇಳಿದ್ರಿ.
ನಮಸ್ಕಾರ ಸರ್, ನಮಸ್ಕಾರ. ಒಳ್ಳೆಯದು. ಓಕೆ.
ಆ ಮತ್ತ
ನಮ್ಮ ತೋಟಕ್ಕ ಲೈಫ್ ಲೈಫ್ ಬುಕ್ ಚಾನೆಲ್ನವರು ಬಂದಿದ್ರು. ಬಂದು ಎಲ್ಲ ಈ ಥರ ನಮ್ಗೆ ಮಾ ಮಾರ್ಗದರ್ಶನ ಕೇಳಿ ಇದನ್ನ ಮಾಡಿದಕ್ಕ ಎಲ್ಲರೂ ರೈತರು ಇಷ್ಟ ಆಗಿದ್ರ ಶೇರ್ ಮಾಡ್ಕೊರಿ ಅಂತ ಹೇಳ್ತಾ ನಮ್ಮ ಲೈಫ್ ಬುಕ್ ಚಾನೆಲ್ಗೆ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನ ವಿರಾಮ ಹೇಳ್ತೇವೆ ಸರ್.
ಓಕೆ ಅಣ್ಣ, ಓಕೆ, ನಮ್ಮ ಚಾನಲ್ಗೆ ನಿಮ್ಮ ಅನಿಸಿಕೆ ಮತ್ತು ಒಂದು ಒಳ್ಳೆಯ ಅಭಿಲಾಷೆಯನ್ನ ವ್ಯಕ್- ವ್ಯಕ್ತಪಡಿಸಿದ್ರಿ, ಬಹಳ ಖುಷಿ ಆಯ್ತು. ಓಕೆ ವೀಕ್ಷಕರೇ, ಅವರಿಗೆ ಧನ್ಯವಾದಗಳನ್ನ ಅರ್ಪಿಸೋಣ. ನಿಮ್ ನಿಮಗೂ ಕೂಡ ಧನ್ಯವಾದಗಳು. ಇದುವರೆಗೆ ನಮ್ಮ ಈ ವಿಡಿಯೋವನ್ನ ಗಮನಿಸಿದ್ರಿ, ಬಹಳ ಸಂತೋಷ. ನಮಸ್ಕಾರ.